ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
RaitaDhvani ನ್ಯೂಸ್ಗೆ ಸ್ವಾಗತ. ರೈತರು ವೈಜ್ಞಾನಿಕ ಕೃಷಿ ಸಂಸ್ಕರಣಾ ಪದ್ಧತಿಯನ್ನು ಅಳವಡಿಸಿಕೊಂಡು ಲಾಭದಾಯಕ ಕೃಷಿಯನ್ನು ಹೊಂದುವಂತೆ ಜಿಲ್ಲಾ ಉಸ್ತುವಾರಿ ಸಚಿವ ಶಿವಾನಂದ ಪಾಟೀಲ್ ಹೇಳಿದರು. ಗುರುವಾರ ತಾಲೂಕಿನ ಚಿಕ್ಕಬಾಸೂರು ಗ್ರಾಮದಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಆವರಣದಲ್ಲಿ 10 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ 3000 ಮೆಗಾಟನ್ ಸಾಮರ್ಥ್ಯದ ಕೋಲ್ಡ್ ಸ್ಟೋರೇಜ್ ನಿರ್ಮಾಣ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದರು. ರಾಜ್ಯಾದ್ಯಂತ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಆಶ್ರಯದಲ್ಲಿ 15 ಕೋಲ್ಡ್ ಸ್ಟೋರೇಜ್ ನಿರ್ಮಾಣ ಮಾಡಲಾಗುತ್ತಿದೆ. ಕೋಲ್ಡ್ ಸ್ಟೋರೇಜ್ಗಳು ಬೆಲೆ ಏರಿಳಿತವನ್ನ ಸ್ಥಿರಗೊಳಿಸಲಿವೆ. ರೈತರು ತಾವು ಬೆಳೆದ ಹಣ್ಣು ಮತ್ತು ತರಕಾರಿಗಳನ್ನು ಈ ಶೀತಲಾಗಾರದಲ್ಲಿ ಸಂರಕ್ಷಿಸಿಟ್ಟು ಉತ್ತಮ ಬೆಲೆ ಬಂದಾಗ ಮಾರಾಟ ಮಾಡಬಹುದಾಗಿದೆ ಎಂದರು. ರೈತರು ತಾವು ಬೆಳೆದ ಬೆಳೆಗಳಿಗೆ ಮಾರುಕಟ್ಟೆ ಇಲ್ಲದೆ ನಷ್ಟ ಅನುಭವಿಸುವ ಸಂದರ್ಭ ನಿರ್ಮಾಣವಾದಲ್ಲಿ ಕೋಲ್ಡ್ ಸ್ಟೋರೇಜ್ನಿಂದ ಈ ಸಮಸ್ಯೆಗೆ ಸಾಕಷ್ಟು ಪರಿಹಾರ ದೊರೆಯಲಿದೆ. ರೈತರು ಬೆಳೆಗೆ ಉತ್ತಮ ಬೆಲೆ ಬಂದಾಗ ಕೋಲ್ಡ್ ಸ್ಟೋರೇಜ್ನಲ್ಲಿ ಸಂಗ್ರಹಿಸಿದ ಮಾಲನ್ನು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಬಹುದು ಎಂದರು. ಹಣ್ಣು ತರಕಾರಿಗಳನ್ನು ಸಂರಕ್ಷಿಸಿಕೊಂಡು ಮಾರುಕಟ್ಟೆ ತೆರೆದಾಗ ಮಾರಾಟ ಮಾಡಬಹುದು. ಗೋವಿನ ಜೋಳ, ಬೇಬಿಕಾರ್, ಮಾವಿನ ಹಣ್ಣು, ಹಸಿ ಶುಂಠಿಯಂತಹ ಬೆಳೆಗಳನ್ನು ದೀರ್ಘಕಾಲ ಸಂರಕ್ಷಿಸಿ ಇಡಬಹುದು. ರೈತರು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದರು. ರಾಜ್ಯ ಅರಣ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಬಸವರಾಜ್ ಶಿವಣ್ಣನವರ್ ಮಾತನಾಡಿ, ಐಆರ್ಡಿಎಫ್ ಯೋಜನೆಯಡಿಯಲ್ಲಿ ನಿರ್ಮಾಣವಾಗುತ್ತಿರುವ ಈ ಕೋಲ್ಡ್ ಸ್ಟೋರೇಜ್ ಕಟ್ಟಡವು ಶೀಘ್ರದಲ್ಲಿ ರೈತರ ಉಪಯೋಗಕ್ಕೆ ಬರಲಿದೆ. ರೈತರು ತಮ್ಮ ಬೆಳೆಗಳ ದಾಸ್ತಾನಿಗೆ ಅವಕಾಶ ಕಲ್ಪಿಸಲಾಗುತ್ತದೆ. ಕೋಲ್ಡ್ ಸ್ಟೋರೇಜ್ನಲ್ಲಿ ಉತ್ಪನ್ನ ಸಂರಕ್ಷಿಸಿ ಉತ್ತಮ ಬೆಲೆ ದೊರೆತಾಗ ಮಾರಬಹುದಾಗಿದೆ. ತಾಲೂಕಿನ ರೈತರಿಗೆ ವರದಾನ ಎನ್ನಬಹುದು. ಈ ಕೋಲ್ಡ್ ಸ್ಟೋರೇಜ್ನಲ್ಲಿ ತರಕಾರಿ, ಹೂವು, ಹಣ್ಣುಗಳನ್ನು ಸಂರಕ್ಷಿಸಿ ಇಡಬಹುದು. ಇದರಿಂದ ರೈತ ಕುಟುಂಬಗಳಿಗೆ ಅನುಕೂಲವಾಗಲಿದೆ ಎಂದರು. ಕಾರ್ಯಕ್ರಮದಲ್ಲಿ ಆನಂದ್ ಸ್ವಾಮಿ ಗಡ್ಡದೇವರಮಠ, ದಾನಪ್ಪ ಚೂರಿ, ಚನ್ನಬಸಪ್ಪ ಹುಲ್ಲತ್ತಿ, ವೀರಭದ್ರಪ್ಪ ಗುಡಚಿ, ರಮೇಶ್ ಸುತ್ತಕೋಟಿ, ಬೀರಪ್ಪ ಬನ್ಕಾರ್, ಶಂಬಣ್ಣ ಪಾಟೀಲ್, ಶಿವನಗೌಡ ಪಾಟೀಲ್, ರುದ್ರಣ್ಣ ಹೊಂಕಣದ್, ಅಬ್ದುಲ್ ಮುನಾಫ್ ಎರೆಸೀಮೆ, ಖಾದರ್ ಸಾಬ್ ದೊಡ್ಡಮನಿ ಹಾಗೂ ಎಪಿಎಂಸಿ ಅಧಿಕಾರಿಗಳು, ಸಿಬ್ಬಂದಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಮಾಡದೆ ಹೋದರೆ ಪ್ರತಿಯೊಂದು ಹಂತದಲ್ಲಿ, ಬರೀ ನಾನು ಹಾರ್ಟಿಕಲ್ಚರ್ದು ಅಷ್ಟೇ ಹೇಳಿದೆ, ನಾನು ನಿಮ್ಗೆ ಅಗ್ರಿಕಲ್ಚರ್ದು ಹೇಳಿಲ್ಲ. ಈ ಹಾರ್ಟಿಕಲ್ಚರ್ನಲ್ಲಿ ಅಂದರೆ ತೋಟಗಾರಿಕೆಯಲ್ಲಿನೇ 40%ನಷ್ಟು ನಾವು ಹಾಳು ಮಾಡ್ತೀವಿ. ಅದನ್ನು ಸಂಸ್ಕರಣೆ ಮಾಡಿ ಇಡ್ತಕ್ಕಂಥ ಕೆಲಸ ಮಾಡೋದಿಲ್ಲ, ಕೊಳಸ್ತೀವಿ ಅಥವಾ ಅದನ್ನು ಹಾಳು ಮಾಡ್ತೀವಿ. ಈ ರೀತಿ ಅನೇಕ ಬೆಳೆಗಳನ್ನು ಬೆಳೆದು ನಾವು ಹಾಳು ಮಾಡ್ತಕ್ಕಂಥದ್ದು ನಿದರ್ಶನ ನಮ್ಮ ಕಣ್ಣೆದುರಿಗೆ. ಉದಾಹರಣೆ, ಕಬ್ಬು ನೀವು ಬೆಳೆದ್ರೆ 100ಕ್ಕೆ 99ರಷ್ಟು ಅದನ್ನು ಉಪಯೋಗ ಮಾಡ್ತೀವಿ ನಾವು. ಆ ಕಬ್ಬಿನಲ್ಲಿ ಬರ್ತಕ್ಕಂಥ ಮೇಲಿನ ಭಾಗ ಸ್ವಾಗಿ ಅಂತ ಏನು ಹೇಳ್ತೀವಿ ನಾವು, ಅದು ದನಕ್ಕೆ ಮೇವಾಗಿ ಹಾಕ್ತೀವಿ. ಅದನ್ನು ಕ್ರಷ್ ಮಾಡಿದ ಮೇಲೆ ಬಗಾಸ್ ಬರ್ತದೆ, ಅದನ್ನು ಸುಟ್ಟು ಕರೆಂಟ್ ಉತ್ಪಾದನೆ ಮಾಡ್ತೀವಿ. ಆ ರಸದಿಂದ ಸಕ್ಕರೆ ಮಾಡ್ತೀವಿ. ಸಕ್ಕರೆದಿಂದ ಬೇಡ ಆಯಿತು ಅಂದರೆ ಇವತ್ತು ಇಥನಾಲ್ ಮಾಡ್ತೀವಿ, ಸ್ಪಿರಿಟ್ ಮಾಡ್ತೀವಿ.
ಈ ರೀತಿ ಇವತ್ತು ನಮ್ಮ ದೇಶದಲ್ಲಿ ವೈಜ್ಞಾನಿಕವಾಗಿ ಇವತ್ತು 100ಕ್ಕೆ 99% ಉಪಯೋಗ ಆಗ್ತಕ್ಕಂಥ ಏಕೈಕ ಪದಾರ್ಥ ಯಾವುದಾದ್ರೂ ಅಂದ್ರೆ ಅದು ಕಬ್ಬು. ಅದನ್ನ ಪ್ರೆಸ್ ಮಟ್ ಮಾಡಿ ಗೊಬ್ಬರ ಮಾಡಿ ಕೂಡ ನಾವು ಹೊಲಕ್ಕೆ ಹಾಕ್ತೀವಿ. ಯಾವುದೇ 1% ಬಿಟ್ಟರೆ ಉಳಿದಿದ್ದೆಲ್ಲ ಕಬ್ಬು 100ಕ್ಕೆ 100 ಇವತ್ತು ಉಪಯೋಗ ಆಗ್ತದೆ. ನಿಮ್ಗೆ ಆಶ್ಚರ್ಯ ಅನ್ನಿಸ್ತದೆ, ಈ ವರ್ಷ ಈ ದೇಶದಲ್ಲಿ ಮೂರು, ಒಂದು ಉತ್ತರ ಪ್ರದೇಶ, ಮಹಾರಾಷ್ಟ್ರ, ನಂತರ ಕರ್ನಾಟಕ. ಈ ಮೂರು ರಾಜ್ಯಗಳು ಈ ದೇಶಕ್ಕೆ ಎಷ್ಟು ಸಕ್ಕರೆ ಬೇಕು ಕೊಟ್ಟು ಇನ್ನೂ ಪರರಾಷ್ಟ್ರಕ್ಕೆ ಕೊಡತಕ್ಕಷ್ಟು ಸಕ್ಕರೆಯನ್ನು ಉತ್ಪಾದನೆ ಮಾಡ್ತೀವಿ ನಾವು. ವೈಜ್ಞಾನಿಕವಾಗಿ ಕೃಷಿ ಮಾಡಿ ಸಂಸ್ಕರಣೆ ಮಾಡಿದರೆ ಒಂದೊಂದು ಪದಾರ್ಥ 100ಕ್ಕೆ 100 ನಾವು ಉಪಯೋಗ ಮಾಡ್ತೀವಿ. ಆದರೆ ಕೆಲವು ಪದಾರ್ಥಗಳು ಸಂಸ್ಕರಣೆ ಮಾಡದೆ 100ಕ್ಕೆ 40ರಷ್ಟು ಹಾಳು ಮಾಡ್ತೀವಿ ಅನ್ನೋದಕ್ಕೆ ಇದು ಒಂದು ನಿದರ್ಶನ. ಆಶ್ಚರ್ಯದ ಸಂಗತಿ ಹೇಳ್ಬೇಕಪ್ಪ ಅಂದ್ರೆ ಈ ವರ್ಷ 1,06,000 ಕೋಟಿ ರೂಪಾಯಿದಷ್ಟು ಕಬ್ಬು ಉತ್ಪಾದನೆ ಆಗಿದೆ ಈ ದೇಶದಲ್ಲಿ. ಅಷ್ಟು ಬೆಲೆ ಇವತ್ತು ಕಬ್ಬಿಗೆ ಬಂದಿದೆ. ಬೆಲೆ ಇರಬೇಕು. ನಾವು ಒಂದು ಕಾಲದಲ್ಲಿ ನಮ್ಮ ಎದುರಿಗೆ ಇಟ್ಟಾರೆ ಒಣ ದ್ರಾಕ್ಷಿ. ಇಲ್ಲಿ ಇವತ್ತು ನೀವು ಶುಂಠಿ ಬೆಳಿತೀರಿ, ನಮ್ಮ ಭಾಗದಲ್ಲಿ ಉಳ್ಳಾಗಡ್ಡಿ ಬೆಳೀತಾರೆ. ಒಂದೊಂದು ಸರ್ತಿ ಉಳ್ಳಾಗಡ್ಡಿ ಭಾರಿ ಬಂಪರ್ ಬೆಲೆ ಬರುತ್ತೆ. ನಿಮ್ಗೆ ಗೊತ್ತದ, ದೆಹಲಿ ಸರ್ಕಾರ ಕಿತ್ಕೊಂಡು ಹೋಗಿದ್ದೆ ಉಳ್ಳಾಗಡ್ಡಿ ಸಲಾಗಿ. ಮೊನ್ನೆ ನಮಗೆ ದ್ರಾಕ್ಷಿ ಬೆಳಿತೀವಿ ನಾವೆಲ್ಲ ಉತ್ತರ ಕರ್ನಾಟಕದಲ್ಲಿ. ನಮಗೆ ಒಂದು ನೋವಾಯ್ತು, ಯಾಕಂದ್ರೆ ದ್ರಾಕ್ಷಿಗೆ ಬೆಲೆನೇ ಇರಲಿಲ್ಲ. ನಮ್ಮ ಟಮಾಟಿ ಬೆಳೆಯೋನಿಗೆ ಭಾಳ ಕಿಮ್ಮತ್ತು ಬಂತು, 200 ರೂಪಾಯಿ ಕೆಜಿ ಆಯ್ತು ಟಮಾಟೆ. ಅಂದರೆ ಒಂದೊಂದು ಸರ್ತಿ ಯಾವುದು ಸ್ಥಿರವಾದಂಥ ಬೆಲೆ ಈ ದೇಶದಲ್ಲಿ ಕೊಡ್ತಕ್ಕಂಥ ಒಬ್ಬ ಪ್ರಧಾನಮಂತ್ರಿನೂ ಬಂದಿಲ್ಲ, ಒಂದು ಸರ್ಕಾರವೂ ಬಂದಿಲ್ಲ.